ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಬೆಂಗಳೂರಿನಲ್ಲಿ ಮನೆ ಅಂದ್ರೆ ಫ್ಲಾಟ್ ಮತ್ತೆ ವಿಲ್ಲಾಗಳನ್ನ ಖರೀದಿ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಒಂದು ಉತ್ತಮ ಅವಕಾಶ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕಡೆಯಿಂದ ಅಂದ್ರೆ B D A Bengaluru development authority ಕಡೆಯಿಂದ ಫ್ಲಾಟ್ ಮತ್ತೆ ವಿಲ್ಲಾ ಮನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದರೆ ನೀವು ಅರ್ಜಿಯನ್ನ ಹಾಕಿ ನೀವು ಮನೆಗಳನ್ನ ಖರೀದಿ ಮಾಡಬಹುದು. ಕೇವಲ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ನೀವು ಆರಂಭಿಕ ಠೇವಣಿಯನ್ನ ಮಾಡೋದ್ರ ಮುಖಾಂತರ ನೀವು ಫ್ಲಾಟ್ ಅನ್ನ ಅಥವಾ ವಿಲ್ಲಾಗಳನ್ನ ನೀವು ಬುಕ್ ಮಾಡಬಹುದು. ಮುಂಗಡ ಪಾವತಿ ಆರಂಭಿಕ ಠೇವಣಿ ಏನಿದೆ ಇದು ಬೇರೆ ಕ್ಯಾಟಗರಿ ಅವರಿಗೆ ಬೇರೆ ರೀತಿ ಆಗಿರುತ್ತೆ. ಎಲ್ಲರಿಗೂ ಕೂಡ ಒಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇರೋದಿಲ್ಲ, ಅದು ಬೇರೆ ಬೇರೆ ರೀತಿ ಇರುತ್ತೆ. ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಫ್ಲಾಟ್ ಪ್ರೈಸ್ ಬೆಲೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ಆರಂಭಿಕ ಠೇವಣಿ ಯಾರ್ಯಾರು ಎಷ್ಟೆಷ್ಟೆಲ್ಲ ಮಾಡ್ಬೇಕು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ಎಲ್ಲೆಲ್ಲಿ ಈ ಒಂದು ಫ್ಲಾಟ್ಗಳು ಲಭ್ಯವಿದೆ ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಫ್ಲಾಟ್ ಗಳಲ್ಲಿ one B H K, two B H K ಮತ್ತೆ ತ್ರೀ ಬಿ ಎಚ್ ಕೆ flat ಗಳು ಕೂಡ ಇದಾವೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ನಿಮ್ಗೆ ಬಿಟ್ಟಿದ್ದು. ಸ್ನೇಹಿತರೆ, ಮೊದಲನೇದಾಗಿ ಯೋಜನೆ ಹೆಸರು ಅಂತ ನೋಡ್ತಾ ಇದ್ದೀರಾ, ನಂತರ ಇಲ್ಲಿ ಫ್ಲಾಟ್ ಗಳ ಮಾದರಿ ಅಂತ ನೋಡ್ತಾ ಇದ್ದೀರಾ, ಮತ್ತೆ ಇಲ್ಲಿ ಕಟ್ಟಡದ ವಿಸ್ತೀರ್ಣ ಚದರ ಅಡಿಗಳಲ್ಲಿ ಅಂದ್ರೆ ಆ ಒಂದು ಕಟ್ಟಡದ ಆ ಒಂದು ಫ್ಲಾಟ್ ನ ಎಷ್ಟು ಚದರ ಅಡಿ ಇರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ತಾ ಇದ್ದೀರಾ. ಮತ್ತೆ ಇಲ್ಲಿ ಹಂಚಿಕೆ ದರ ರು ಲಕ್ಷಗಳಲ್ಲಿ ಅಂದ್ರೆ ಆ ಒಂದು ಫ್ಲಾಟ್ ನ ಬೆಲೆ ಎಷ್ಟು ಅಂತ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಮತ್ತೆ ಅರ್ಜಿಯೊಂದಿಗೆ ಪಾವತಿಸಬೇಕಾದ ಆರಂಭಿಕ ಠೇವಣಿ ಅಂದ್ರೆ ನೀವು ಫ್ಲಾಟ್ ಬುಕ್ಕಿಂಗ್ ಮಾಡೋದಕ್ಕೆ ಎಷ್ಟು ಅಮೌಂಟ್ ಅನ್ನ ನೀವು ಮುಂಗಡ ಪಾವತಿ ಆರಂಭಿಕ ಠೇವಣಿಯನ್ನ ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ವರ್ಗ ಅಂದ್ರೆ ಜನರಲ್ ಕ್ಯಾಟಗರಿ ಅವ್ರಿಗೆ ಮತ್ತೆ ಇತರೆ ಕ್ಯಾಟಗರಿ ಅವ್ರಿಗೆ ಬೇರೆ ರೀತಿ ಇದೆ. ಅಂದ್ರೆ ಇವ್ರು ಸ್ವಲ್ಪ ಜಾಸ್ತಿ ಇದೆ. ಅದು ಕಂಪೇರ್ ಮಾಡ್ಕೊಂಡ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಅಂದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಮತ್ತೆ ಪ್ರವರ್ಗ ಒನ್ ಅವರಿಗೆ ಕಮ್ಮಿ ಇದೆ. ಸೊ ಮುಂಗಡ ಪಾವತಿ ಕಮ್ಮಿ ಇದೆ, ಬಟ್ ಪ್ರೈಸ್ ಅಷ್ಟೇ ಇರುತ್ತೆ. ಸೊ ಓಕೆನಾ, ಮುಂಗಡ ಪಾವತಿ ಮಾತ್ರ ಕಮ್ಮಿ ಆಗುತ್ತೆ, ಫ್ಲಾಟ್ ಪ್ರೈಸ್ ಅಂದ್ರೆ ಮನೆ ಬೆಲೆ ಸೇಮ್ ಇರುತ್ತೆ ಎಲ್ಲರಿಗೂ ಕೂಡ. ಸೊ ಓಕೆನಾ, ಕನ್ಫ್ಯೂಸ್ ಹಾಕೋಬೇಡಿ. ಇದು ಉಚಿತ ಮನೆ ಬೇರೆ, ಅದು ರಾಜೀವ್ ಗಾಂಧಿ ವಸತಿ ಯೋಜನೆ ಬೇರೆ, ಮತ್ತೆ ಅದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬೇರೆ, ಇದು ಬೇರೆ. ಸೊ ಇದು B D A Bengaluru development authority ಕಡೆಯಿಂದ ಕೊಡ್ತಿರುವಂತ ಮನೆ ಇದು. ಸೊ ಇದಕ್ಕೆ ಯಾವ ಸಬ್ಸಿಡಿ ಏನು ಸಿಗೋದಿಲ್ಲ. ಸೊ ಓಕೆನಾ, ಇದು ಕೂಡ ಉಚಿತವಾಗಿ ಸಿಗೋದಿಲ್ಲ. ಆ ಯೋಜನೆ ಬೇರೆ, ಈ ಯೋಜನೆ ಬೇರೆ. ಎಲ್ಲಾ ಕ್ಯಾಟಗರಿ ಅವ್ರಿಗೂ ಪ್ರೈಸ್ ಒಂದೇ ಇರುತ್ತೆ. ಅಂದ್ರೆ ಆ ಒಂದು ಫ್ಲಾಟಿನ ಪ್ರೈಸ್ ಏನಿದೆ, ಆ ಒಂದು ಮನೆಯ ಬೆಲೆ ಏನಿದೆ ಅದು ಒಂದೇ ರೀತಿ ಇರುತ್ತೆ. ಆದ್ರೆ ಮುಂಗಡ ಪಾವತಿ ಮಾಡೋದ್ರಲ್ಲಿ, ಆರಂಭಿಕ ಠೇವಣಿ ಮಾಡೋದ್ರಲ್ಲಿ ಎಸ್ ಸಿ ಎಸ್ ಟಿ ಮತ್ತೆ ಪ್ರವರ್ಗ ಒನ್ ಅವ್ರಿಗೆ ಕಮ್ಮಿ ಇರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಆ ಯೋಜನೆ ಹೆಸರು ಅಂತ ಇದೆ. ಇಲ್ಲಿ ಕಣಿಮಿಣಿಕೆ ಹಂತ ಎರಡು ಅಂತ ಇದೆ. ಆ ಒಂದು ಫ್ಲಾಟ್ ನ ಮಾದರಿ ಟೂ ಬಿ ಎಚ್ ಕೆ ಇರುತ್ತೆ. ಆ ಒಂದು ಕಟ್ಟಡದ ವಿಸ್ತೀರ್ಣ ಅಂತ ಮನೆಯ ವಿಸ್ತೀರ್ಣ ಎಂಟುನೂರ ಎಪ್ಪತ್ತು ಚದರ ಅಡಿಗಳಲ್ಲಿ ಇರುತ್ತೆ. ಮತ್ತೆ ಆ ಒಂದು ಮನೆಯ ಬೆಲೆ ಇಪ್ಪತ್ತೈದು ಇಲ್ಲಿ ನೀವು ನೋಡ್ತಿರ್ಬೋದು ಮೂಲ ಬೆಲೆ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಪ್ರವರ್ಗ ಒನ್ ಹಾಗೂ ಇತರೆ ಕ್ಯಾಟಗರಿಯವರು ಎಲ್ಲರೂ ಕೂಡ ಸೇಮ್ ಪ್ರೈಸ್ ಇರುತ್ತೆ.
ಲಕ್ಷ ರೂಪಾಯಿ.
ಮತ್ತೆ ಅರ್ಜಿಯೊಂದಿಗೆ ಪಾವತಿಸಬೇಕಾದ ಆರಂಭಿಕ ಠೇವಣಿ ಅಂತ ಏನು ರೂಗಳಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ವರ್ಗದ ಹಾಗೂ ಇತರೆ ಕ್ಯಾಟಗರಿ ಆ ವರ್ಗದವರಿಗೆ ಇಲ್ಲಿ ಮೂರು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಆರಂಭಿಕ ಠೇವಣಿಯನ್ನ ಮಾಡಬೇಕು. ಸೊ ಅದೇ ಆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತೆ ಪ್ರವರ್ಗ one S C S T S C S T category ಇರೋರ್ಗೆ ಮತ್ತೆ ಪ್ರವರ್ಗ ಒನ್ ಈ ಅಭ್ಯರ್ಥಿಗಳು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಮುಂಗಡ ಪಾವತಿ ಅಂದ್ರೆ ಆರಂಭಿಕ ಠೇವಣಿಯನ್ನು ಮಾಡಬೇಕಾಗುತ್ತೆ. ಅರ್ಜಿಯೊಂದಿಗೆ ನೀವು ಆರಂಭಿಕ ಠೇವಣಿಯನ್ನ ಮಾಡಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ತ್ರೀ ಬಿ ಎಚ್ ಕೆ ಇದೆ, one B H K one B H K ಇದೆ ಮತ್ತೆ ಟೂ ಬಿ ಎಚ್ ಕೆ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಸೂಟೇಬಲ್ ಆಗುತ್ತೆ, ನಿಮ್ಗೆ ಯಾವ್ದು ಸರಿ ಹೋಗುತ್ತೆ ಅದನ್ನ ನೀವು ಚೂಸ್ ಮಾಡ್ಕೋಬಹುದು, ಅಂದ್ರೆ ಆಯ್ಕೆ ನೀವು ಮಾಡ್ಕೋಬಹುದು. ಸ್ನೇಹಿತರೆ, ಮೊದಲ ಏಳು ಯೋಜನೆಗಳು ಏನಿದೆ ಆ ಯೋಜನೆಗಳು ಕಂಪ್ಲೀಟ್ ಆಗಿದಾವೆ. ಸೊ ಓಕೆನಾ, ಇನ್ನು ಮೂರು ಆ ಯೋಜನೆಗಳು ಕಂಪ್ಲೀಟ್ ಆಗೋದು ಬಾಕಿ ಇದೆ. ಇಲ್ಲಿ ಪ್ರಸ್ತುತ ಯೋಜನೆ ಕಾಮಗಾರಿ ಪ್ರಗತಿಯಲ್ಲಿದೆ, ಅಂದ್ರೆ ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದನ್ನು ಕೂಡ ಶೀಘ್ರದಲ್ಲಿ ಮಾರಾಟಕ್ಕೆ ಆ ಲಭ್ಯ ಮಾಡ್ತಾರೆ, ಅಂದ್ರೆ ಮಾರಾಟ ಮಾಡ್ತಾರೆ. ಅದು ಯಾವ್ದು ಅಂದ್ರೆ ಆ ಕೋನ ದಾಸನಪುರ ಹಂತ ಒಂದು, ಮತ್ತೆ ಕೊಮ್ಮಘಟ್ಟ ಹಂತ ಒಂದು, ಎರಡು ಮತ್ತೆ ಮೂರು, ಮತ್ತೆ ಪುನೀತ್ ರಾಜ್ಕುಮಾರ್ ವಸತಿ ಸಂಕೀರ್ಣ ಹುಣ್ಣಿಗೆರೆ, ಈ ಮೂರು ಯೋಜನೆಗಳು ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ತಗೋಬಹುದು. ಹಾಗಾದ್ರೆ ಎಲ್ಲೆಲ್ಲಿ ಒಂದು ಫ್ಲಾಟ್ಗಳು ಲಭ್ಯ ಇದೆ ಅಂತ ನೋಡೋದ್ರೆ, ಕುಣಿಮಿಣಿಕೆ ಯೋಜನೆ ಏನಿದೆ ಆ ಟೂ ಬಿ ಎಚ್ ಕೆ ಫ್ಲಾಟ್ಗಳು. ಸೊ ಇದು ಬೆಂಗಳೂರು ಮೈಸೂರು ಮೈಸೂರು ದಶಪಥ ರೋಡ್ ಏನಿದೆ, ದಶಪಥ ರಸ್ತೆ ಏನಿದೆ ಅದರ ಸಮೀಪ ಇದೆ ಅಂತೆ. ಇನ್ನು ಕೊಮ್ಮಘಟ್ಟ ಟೂ ಬಿ ಎಚ್ ಕೆ ಫ್ಲಾಟ್ಗಳು ಇದನ್ನು ಕೂಡ ಬೆಂಗಳೂರು ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಏನಿದೆ ಅದರ ಹತ್ರ ಅಂದ್ರೆ ಸಮೀಪ ಇರುವಂತದ್ದು. ಇನ್ನು ನೆಕ್ಸ್ಟ್ ಕೋನದಾಸಪುರ ಹಂತ ಎರಡು ಯೋಜನೆ ಏನಿದೆ ಅದು ಟೂ ಬಿ ಎಚ್ ಕೆ ಫ್ಲಾಟ್ಗಳಿರುವಂತದ್ದು. ಸೊ ಇದು ಮದ್ರಾಸ್ ರೋಡ್, ಹಳೆ ಮದ್ರಾಸ್ ರೋಡ್ ಏನಿದೆ ಅದರ ಸಮೀಪ ಅಂದ್ರೆ ಹತ್ರ ಇರುವಂತದ್ದು. ಇನ್ನು ಚಂದ್ರ ಬಡಾವಣೆ ಇಲ್ಲಿ ನಾಗರಬಾವಿಯಲ್ಲಿರುವಂತದ್ದು, ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಈ ಒಂದು ಚಂದ್ರ ಬಡಾವಣೆ ತ್ರೀ ಬಿ ಎಚ್ ಕೆ ಫ್ಲಾಟ್ಗಳು ಇರುವಂತದ್ದು. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅಂದ್ರೆ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಬಹುದು. ಸೊ ಇಲ್ಲಿ ಬೇರೆ ಬೇರೆ ಯೋಜನೆಗಳಿಗೆ ಮತ್ತೆ ಫ್ಲಾಟ್ ಗಳಿಗೆ ಇಲ್ಲಿ ಆ ಫ್ಲಾಟ್ ಗಳ ಮಾದರಿ ಏನಿದೆ ಅಂದ್ರೆ two B H K, three B H K ಮತ್ತೆ ಇಲ್ಲಿ ಕಟ್ಟಡದ ವಿಸ್ತೀರ್ಣ ಎಲ್ಲಾರು ಕೂಡ ಎಲ್ಲಾನು ಕೂಡ ಚೇಂಜ್ ಆಗುತ್ತೆ. ಅದರ ತಕ್ಕಂತೆ ಇಲ್ಲಿ ಪ್ರೈಸ್ ಕೂಡ ಚೇಂಜ್ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಮುಂಗಡ ಪಾವತಿನೂ ಕೂಡ ಚೇಂಜ್ ಆಗುತ್ತೆ. ನಾನು ನಿಮ್ಗೆ ಒಂದು ಎಕ್ಸ್ಪ್ಲೈನ್ ಕೊಟ್ಟೆ ಅಷ್ಟೇ. ಸೊ ಓಕೆನಾ, ಅದು ಮಿಕ್ಕಿದ್ದನ್ನ ನೀವು ಇಲ್ಲಿ ಚಾರ್ಟ್ ಇದೆಯಲ್ಲ ಇದನ್ನು ನೋಡ್ಕೊಂಡು ನೀವು ತಿಳ್ಕೊಬಹುದು. ಅರ್ಜಿ ಹಾಕೋದು ಹೇಗೆ ಅಂತ ನೋಡೋಣ. ನೀವು ಎರಡು ರೀತಿಯಾಗಿ ಅರ್ಜಿ ಹಾಕ್ಬೋದು. ಒಂದು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಹಾಕ್ಬೋದು, ಇನ್ನೊಂದು ಆಫ್ಲೈನ್ ಮುಖಾಂತರ ಅಂದ್ರೆ ನೀವು ಕಚೇರಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೋದು. So B D A Bengaluru development authority ಒಂದು ವೆಬ್ಸೈಟ್ ಅಲ್ಲಿ ನೀವು ಹೆಚ್ಚಿನ ಮಾಹಿತಿನ ತಿಳ್ಕೊಬಹುದು. ಸೊ ಅದೇ ರೀತಿಯಾಗಿ ಈ ಒಂದು ವೆಬ್ಸೈಟ್ ನೀವು ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು housing dot B D A Bengaluru dot O R G ಈ ಒಂದು ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನ ಹಾಕ್ಬೋದು. ಇದು ಸದ್ಯಕ್ಕೆ ಓಪನ್ ಆಗ್ತಾ ಇಲ್ಲ. ಸೊ ಏನೋ ಒಂದು ಸರ್ವರ್ ಇಶ್ಯೂನೋ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಸೊ ಆ ಒಂದು ರೀಸನ್ ಇಂದ ಇದು ಓಪನ್ ಆಗ್ತಿಲ್ಲ. ಸೊ ಓಕೆನಾ, ಸೊ ಓಪನ್ ಆದ್ಮೇಲೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಅಥವಾ ನೀವು ಒಂದ್ಸತಿ ಟ್ರೈ ಮಾಡ್ತಾ ಇರಿ ಡೈಲಿ, ಅದು ಓಪನ್ ಆಗ್ಬೋದು. ಸೊ ಅಥವಾ ನಾವು ಆನ್ಲೈನ್ ಅಲ್ಲಿ ಬೇಡ, ನಾವು ಆಫ್ಲೈನ್ ಅಲ್ಲಿ ಹೋಗಿ ಸಬ್ಮಿಟ್ ಮಾಡ್ತೀವಿ ಅಂತಂದ್ರೆ ನೀವು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಟಿ ಚೌಡಯ್ಯ ರಸ್ತೆ, ಕುಮಾರ ಪಾರ್ಕ್, ಪಶ್ಚಿಮ Bengaluru five six double zero two zero ಈ ಒಂದು ಅಡ್ರೆಸ್ಗೆ ಹೋಗಿ ನೀವು ಆಫ್ಲೈನ್ ಅಲ್ಲೂ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದ್ರೆ ಫುಲ್ ಡೀಟೇಲ್ಸ್ ನಿಮಗೆ ಕ್ಲಾರಿಟಿ ಡೌಟ್ಸ್ ಏನಾದ್ರೂ ಕ್ಲಾರಿಟಿ ಮಾಡ್ಕೋಬೇಕು ಅಂತ ಇದ್ರೆ ನಿಮಗೆ ಹೆಲ್ಪ್ ಲೈನ್ ಕೊಟ್ಟಿದ್ದಾರೆ, ಹೆಲ್ಪ್ ಲೈನ್ಗೂ ಕೂಡ ಕಾಲ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಆದ್ರೂ ಕೂಡ ನಿಮಗೆ ಹೇಳ್ತೀನಿ ನೋಡಿ, nine three five double three two three eight two one ಮತ್ತೆ eight seven four seven eight double seven four six nine ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಟ್ಟಿರ್ತೀನಿ, ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ, ಮತ್ತೆ ವೆಬ್ಸೈಟ್ ಡೀಟೇಲ್ಸ್ ಡೀಟೇಲ್ಸ್ ಅನ್ನು ಕೂಡ ಕೊಟ್ಟಿರ್ತೀನಿ, ವೆಬ್ಸೈಟ್ ಅಡ್ರೆಸ್ ಅನ್ನು ಕೂಡ ಕೊಟ್ಟಿರ್ತೀನಿ. ನೀವು ಆ ಒಂದು ಲಿಂಕ್ ಇಂದ ಈ ಒಂದು ವೆಬ್ಸೈಟ್ಗೆ ನೀವು ಬರ್ಬೋದು. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಯಾರಿಗಾದ್ರೂ ಮನೆ ತಗೊಳ್ಳೋವಂತಹ ಒಂದು ಆಸಕ್ತಿ ಇತ್ತು ಅಂತಂದ್ರೆ, ಅಥವಾ ನೀವು ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಿದ್ರೆ ನೀವು BDA ಮನೆಗಳನ್ನ ಬುಕ್ ಮಾಡಬಹುದು. ಇದು ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಬೇರೆದಕ್ಕೆಲ್ಲ ಕಂಪೇರ್ ಮಾಡ್ ನೀವು ಕಂಪೇರ್ ಮಾಡಿದ್ರೆ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ಓಕೆನಾ? ಸೊ ನೋಡಿ, ಮನೆ ಇಷ್ಟ ಆದ್ರೆ ಫಸ್ಟ್ ಒಂದ್ಸರಿ ವಿಸಿಟ್ ಮಾಡಿ. ಸೊ ಅದಾದ್ಮೇಲೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಮಾತ್ರ ಖರೀದಿ ಮಾಡಿ ತಗೊಳ್ಳಿ. ಸೊ ಓಕೆನಾ? ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.